ಹೇಳಿ.
ಎಲ್ ಸರ್ ಹೆಂಗ ಹೇಳ.
ಇವತ್ತು ರಾಜು ಅನ್ನೋರು ಸುಮಾರು ಹದಿನೈದರಿಂದ ಹದಿನಾರು ವರ್ಷ ಹುಡುಗ, ಇವತ್ತು ಅವನನ್ನು ಕೂಡ ನಾವು ಕಳ್ಕೊಂಡಿದ್ದೇವೆ. ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀವಿ. Because ಈ ಬರ್ಂಟ್ ಇರ್ತಕ್ಕಂಥದ್ದೇ seventy percent, eighty percent, ninety percent burnt ಆದ ಬಂದ ನಂತರ ನಮ್ಮ ಕಿಮ್ಸ್ ಸಂಸ್ಥೆಯು ಆಮೇಲೆ ಭಾಳಷ್ಟು ಎಕ್ಸ್ಪರ್ಟ್ಗಳು ಕರೆಸಿದ್ದೀವಿ, ಪ್ರಯತ್ನವನ್ನು ಮಾಡಿದ್ದೀವಿ. ಇವತ್ತು ಅವನ್ನ ಕಳ್ಕೊಂಡಿದ್ದೀವಿ. ಆ ಫ್ಯಾಮಿಲಿಗೆ ಆ ದೇವರು ಎದುರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ತಮ್ಮ ಮುಖಾಂತರ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಪರಿಹಾರ ಹೆಚ್ಚಿಗೆ ಏನಾರ ಕೊಡೋದು ಸರ್ ನಿನ್ನೆ?
ಇಲ್ಲ, ಐದು ಲಕ್ಷ ಮಾನ್ಯ ಮುಖ್ಯಮಂತ್ರಿಯವರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಘೋಷಣೆ ಕೂಡ ಮಾಡಿದ್ದೇವೆ, ನಾವು ಹೇಳಿದ್ದೇನೆ.
ಹೆಚ್ಚಿನ ಪರಿಹಾರಕ್ಕೆ ಆಗ್ರಹ ಮಾಡ್ತೀವಿ.
ಐದು ಲಕ್ಷ ಕೊಡ್ತಾ ಇದ್ದೀವಲ್ಲ, ಮೊದಲು ಪರಿಹಾರ ಸ್ಪೆಷಲ್ ಕೇಸಾಗಿ ಕನ್ಸಿಡರ್ ಮಾಡಿ ಕೊಡ್ತಾ ಇದ್ದೀವಿ. ಪರಿಹಾರನೇ ಭಾಳ ದೊಡ್ಡ ಏನು ಏನೋ ಪರಿಹಾರ ಸೊಲ್ಯೂಷನ್ ಅಲ್ಲ ಅದು. ಬಟ್ ಆದರೆ ಅವ್ರ ತಾಯಿಗೆ ವಿಶೇಷವಾಗಿ ಮುಂದೆ ನಮ್ಮ ಕಡೆಯಿಂದ ಏನಾಗುತ್ತೆ ಸರ್ಕಾರ ವತಿಯಿಂದ ಅಥವಾ ನಮ್ಮ ಏನು ಸಹಾಯ ಮಾಡ್ಬೋದು ಅಂತೇಳಿ ನಾವು ಡಿ ಸಿ ಅವ್ರು ಮಾತನಾಡ್ತಿದ್ದೀವಿ. ಇದೊಂದೇ ಅಲ್ಲ, ಎಲ್ಲ ಡಿಸೀಸ್ ಯಾವ ರೀತಿ ಅನಾನುಕೂಲ ಆಗಿದೆ ಅವರಿಗಿಂತ ಒಂದು ಕಾರಣದಿಂದ ಅವ್ರ ಫ್ಯಾಮಿಲಿಗೆ ಏನನ್ನ ಒಂದು ಸ್ವಲ್ಪ ಅನುಕೂಲ ಆಗ್ತಕ್ಕಂಥ ಕೆಲಸ ನಾವು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಕ್ರಿಟಿಕಲ್ ಇದೆ ಭಾಳಷ್ಟು ಜನರದ್ದು ಇದೇ ರೀತಿ. ಸುಮಾರು ಇನ್ನು we have got five more people are very critical. ಭಾಳ ಚಿಂತಾಜನಕ ಇದೆ ಅದು.
ಮನಮೋಹನ್ ಸಿಂಗ್ ಅವರು.
ಬೇಡ, ಇವೆರಡು ಮಿಕ್ಸ್ ಆಗೋದು ಬೇಡ, ಆಮೇಲೆ ಮಾತಾಡ್ತೇನೆ. ಅಲ್ಲ, ಇವತ್ತು ಈ ಪ್ರಪಂಚ ಕಂಡಿರ್ತಕ್ಕಂಥ ಒಬ್ಬ ಆಧುನಿಕ, ಯಾಕಂದರೆ ಈ ಮಾಡರ್ನ್ ವರ್ಲ್ಡ್ನಲ್ಲಿ ಗ್ಲೋಬಲೈಸೇಷನ್ನಲ್ಲಿ ಒಬ್ಬ ಗ್ರೇಟ್ ಎಕನಾಮಿಸ್ಟ್ನ ನಾವು ಕಳ್ಕೊಂಡಿದ್ದೀವಿ. ಈ ದೇಶದ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಮನಮೋಹನ್ ಸಿಂಗ್ ರಾಬ್ನ ನಾವು ಕಳ್ಕೊಂಡಿದ್ದೀವಿ. ಆಲ್ರೆಡಿ ಮಾಧ್ಯಮದವರು ಅವ್ರು ಮಾಡಿರ್ತಕ್ಕಂಥ ಕೆಲಸದ ಬಗ್ಗೆ ತಾವೆಲ್ಲ ತೋರಿಸ್ತಾ ಇದ್ದೀರಿ. One of the finest architect of this Indian ಏನು ನಾವು ಫೈನಾನ್ಷಿಯಲ್ ವ್ಯವಸ್ಥೆಯಲ್ಲಿ ಅವಳು ದೊಡ್ಡ ಮಹತ್ವದ ಕಾಂಟ್ರಿಬ್ಯೂಷನ್ ಇದೆ. ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಆ ದೇವರು ಎದುರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತ ತಮ್ಮ ಮುಖಾಂತರ ನಾನು ಬೇಡ್ಕೊಳ್ತೇನೆ.